Hi friends, welcome to my channel Ninna Guri. ಸ್ನೇಹಿತರೆ, ಒಡಿಶಾ ರಾಜ್ಯದ ಪುರಿ ಎಂಬ ಪಟ್ಟಣದಲ್ಲಿ ನೆಲೆಸಿರುವ ಜಗನ್ನಾಥ ದೇವಾಲಯವು ಭಾರತದ 4 ಪ್ರಮುಖ ಧಾಮಗಳಲ್ಲಿ ಒಂದಾಗಿದೆ. ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಈ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಈ ದೇವಾಲಯದಲ್ಲಿ ಜಗನ್ನಾಥ ಸ್ವಾಮಿ, ಬಾಲಭದ್ರ ಮತ್ತು ಸುಭದ್ರಾ ದೇವಿಯರು ಪೂಜೆಗೆ ಪಾತ್ರರಾಗುತ್ತಾರೆ. ಜಗನ್ನಾಥನನ್ನು ಸಮಸ್ತ ಜಗತ್ತಿನ ನಾಥ, ಅಂದರೆ ಜಗತ್ತಿನ ಒಡೆಯನೆಂದು ಪರಿಗಣಿಸಲ್ಪಡುತ್ತಾನೆ. ಈ ದೇವಾಲಯವು ಭಾರತದಲ್ಲಿಯೇ ಅಲ್ಲದೆ ಜಗತ್ತಿನ ಹಿಂದೂ ಭಕ್ತರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದೆ. ಆದರೆ ಜಗನ್ನಾಥನ ವಿಗ್ರಹವು ಸಾಮಾನ್ಯ ದೇವಾಲಯಗಳ ವಿಗ್ರಹಗಳಿಗಿಂತ ಬಹಳ ವಿಭಿನ್ನವಾಗಿದೆ. ಇದು ಚಾರ್ ಧಾಮ್ಗಳಲ್ಲೊಂದು ಎಂಬ ಕಾರಣದಿಂದಲೇ ಜನರು ಜೀವನದಲ್ಲಿ ಒಂದು ಬಾರಿ ಈ ಕ್ಷೇತ್ರದ ದರ್ಶನ ಪಡೆಯಬೇಕು ಎಂಬ ಉತ್ಕಟ ಆಸೆಯನ್ನು ಹೊಂದಿರುತ್ತಾರೆ. ಜಗನ್ನಾಥ ದೇವಾಲಯವು ಕೇವಲ ಆಧ್ಯಾತ್ಮಿಕ ತಾಣವಷ್ಟೇ ಅಲ್ಲ, ಇಲ್ಲಿ ಪ್ರತಿದಿನವೂ ನಡೆಯುವ ಅಸಾಧಾರಣ ಅನುಭವಗಳು ಮತ್ತು ಕಾಣಿಸಿಕೊಳ್ಳುವ ದೈವಿಕ ದೃಶ್ಯಗಳು ಮತ್ತು ಹಲವು ವಿಶಿಷ್ಟ ಹಾಗೂ ಅಚ್ಚರಿಯ ಘಟನೆಗಳು ಈ ಕ್ಷೇತ್ರದ ಮೌಲ್ಯವನ್ನು ಅಪಾರವಾಗಿ ಹೆಚ್ಚಿಸುತ್ತವೆ. ಈ ದೇವಾಲಯವು ಪೌರಾಣಿಕತೆ, ಐತಿಹಾಸಿಕತೆ, ವಾಸ್ತುಶಿಲ್ಪ ಮತ್ತು ವೈಜ್ಞಾನಿಕ ಅಂಶಗಳ ಅಗಾಧ ಸಂಗಮ ಸ್ಥಳವಾಗಿದೆ. ಎಲ್ಲವೂ ಒಂದೇ ಸಮಯದಲ್ಲಿ ಅನೇಕ ರಹಸ್ಯಗಳನ್ನು ಹೊತ್ತಿರುವ ಶಕ್ತಿ ಕೇಂದ್ರವಾಗಿ ಪರಿಣಮಿಸಿವೆ. ಇವುಗಳಲ್ಲಿ ಕೆಲವೊಂದು ಘಟನೆಗಳು ಇಂದಿಗೂ ವಿಜ್ಞಾನಿಗಳು, ಇತಿಹಾಸಕಾರರು ಹಾಗೂ ತಂತ್ರಜ್ಞರನ್ನು ಬೆರಗುಗೊಳಿಸುತ್ತಿವೆ. ಇಲ್ಲಿ ನಡೆಯುವ ಸಂಗತಿಗಳು ಯಾವುದೇ ಮಾನವೀಯ ಲೆಕ್ಕಾಚಾರಗಳಿಗೂ ಸಿಲುಕುವುದಿಲ್ಲ. ಇಲ್ಲಿ ದೇವಶಕ್ತಿಯ ಪರಾಕಾಷ್ಠೆ ಮತ್ತು ಪ್ರಕೃತಿಯ ವೈಶಿಷ್ಟ್ಯತೆಯಿಂದ ಉಂಟಾಗಿರುವ ಅನೇಕ ಅಚ್ಚರಿಯ ಘಟನೆಗಳು. ಆದರೆ ಕೆಲವೊಂದು ಅಚ್ಚರಿಯ ಘಟನೆಗಳ ಅಂಶಗಳನ್ನು ಮಾತ್ರ ಇಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಮೊದಲನೆಯದಾಗಿ, ಗಾಳಿಗೆ ವಿರುದ್ಧವಾಗಿ ಹಾರುವ ಧ್ವಜ. ಜಗನ್ನಾಥ ದೇವಾಲಯದ ಗೋಪುರದ ಮೇಲೆ ಪ್ರತಿದಿನವೂ ಬಾವುಟ ಬದಲಾಯಿಸಲಾಗುತ್ತದೆ. ಈ ಬಾವುಟವು ಸಾಮಾನ್ಯವಾಗಿ ಗಾಳಿಯ ದಿಕ್ಕಿನಲ್ಲಿ ಹಾರುವ ಬದಲು ಗಾಳಿಗೆ ವಿರುದ್ಧವಾಗಿ ಹಾರುವುದು. ಇದು ಭೌತವಿಜ್ಞಾನಕ್ಕೆ ವಿರುದ್ಧವಾದ ಘಟನೆ. ಯಾವ ಕಾರಣದಿಂದ ಇದು ಸಂಭವಿಸುತ್ತದೆ ಎಂಬುದರ ಬಗ್ಗೆ ಯಾವುದೇ ದೃಢವಾದ ವಿವರಣೆ ಇನ್ನೂ ದೊರಕಿಲ್ಲ. ಇದು ದೇವಾಲಯದ ಶಕ್ತಿಯ ಪ್ರತೀಕವೆಂದು ಭಕ್ತರು ನಂಬುತ್ತಾರೆ. ಈ ಬಾವುಟ ಬದಲಾಯಿಸುವ ಕಾರ್ಯವನ್ನು ನಡೆಸುವುದು ಎಲ್ಲ ಅರ್ಚಕರಿಗೆ ಸಾಧ್ಯವಿಲ್ಲ. ನಿರ್ದಿಷ್ಟ ಸಂಪ್ರದಾಯಕ್ಕೆ ಸೇರಿದ ಶುದ್ಧ ಆಚರಣೆ ಉಳ್ಳ ಅರ್ಚಕರಿಗಷ್ಟೇ ಈ ಭಾಗ್ಯ ಲಭ್ಯವಿರುತ್ತದೆ. ಜಗನ್ನಾಥನ ಧ್ವಜ ಹಾರಿಸುವ ಸಮಯದಲ್ಲಿ ಆಕಾಶದತ್ತ ನೋಡುವುದು ಒಂದು ವಿಶಿಷ್ಟ ಆಚರಣೆಯ ಭಾಗ. ಆದರೆ ಅದರ ಪೂಜಾ ಕ್ರಮ ಮಾತ್ರ ಅತ್ಯಂತ ರಹಸ್ಯಮಯ. ಪೂಜಾ ವಿಧಿಯನ್ನು ಬಹಿರಂಗವಾಗಿ ಪ್ರದರ್ಶಿಸಲಾಗದು, ಏಕೆಂದರೆ ಅದು ಶ್ರದ್ಧೆ, ಸಂಪ್ರದಾಯ ಮತ್ತು ಶಕ್ತಿಯ ಸಮನ್ವಯದಿಂದ ತುಂಬಿರುತ್ತದೆ. ಈ ಧ್ವಜವನ್ನು ಹಾರಿಸುವಾಗ ದೇವಾಲಯದ ನಿಶ್ಚಿತ ಅರ್ಚಕರು ಮಾತ್ರ ಭಾಗವಹಿಸುತ್ತಾರೆ ಮತ್ತು ಇಡೀ ಪ್ರಕ್ರಿಯೆ ಭಕ್ತರಿಗೆ ದೂರವಾಗಿ ನಡೆಯುತ್ತದೆ. ಎರಡನೆಯದಾಗಿ, ಸುದರ್ಶನ ಚಕ್ರದ ನಿಗೂಢತೆ. ಪುರಿ ಜಗನ್ನಾಥ ದೇವಾಲಯದ ಅತಿ ದೈವಿಕ ಹಾಗೂ ಅಚ್ಚರಿದಾಯಕ ಅಂಶಗಳಲ್ಲಿ ಪ್ರಮುಖವಾಗಿರುವ ಒಂದು ಘಟಕವಾಗಿದೆ. ಈ ಚಕ್ರವು ದೇವಾಲಯದ ಪ್ರಮುಖ ಗೋಪುರ ಅಂದರೆ ಶಿಖರದ ಮೇಲ್ಭಾಗದಲ್ಲಿ ಸ್ಥಾಪಿತವಾಗಿದ್ದು, ಇದು ಸುಮಾರು 20 ಅಡಿ ಎತ್ತರದಲ್ಲಿ ಇದೆ ಮತ್ತು 1 ಟನ್ಗೂ ಹೆಚ್ಚು ತೂಕವಿರುವ ಬೃಹತ್ ಲೋಹದಿಂದ ರಚನೆಯಾದ ಚಕ್ರ. ಇದರ ವಿಶೇಷತೆ ಏನೆಂದರೆ, ಈ ಚಕ್ರವನ್ನು ಪುರಿ ನಗರದ ಯಾವೆಲ್ಲ ಭಾಗಗಳಿಂದ ನೋಡಿದರೂ ಅದರ ಮುಖ ನಿಮ್ಮತ್ತಲೇ ತಿರುಗಿದಂತೆ ತೋರುತ್ತದೆ. ಇದರ ಹಿಂದಿರುವ ಸೂಕ್ಷ್ಮ ವಿನ್ಯಾಸ ಹಾಗೂ ತಂತ್ರಜ್ಞಾನ ತಜ್ಞರಲ್ಲಿ ಅನೇಕ ಪ್ರಶ್ನೆಗಳನ್ನು ಎಬ್ಬಿಸುತ್ತಿದೆ ಹಾಗೂ ಭಕ್ತರಲ್ಲಿ ಆಳವಾದ ಕುತೂಹಲವನ್ನು ಹುಟ್ಟುಹಾಕುತ್ತದೆ. ಇದರಲ್ಲಿಯೇ ಇನ್ನೊಂದು ವಿಶೇಷತೆ ಏನೆಂದರೆ, ಈ ಸುದರ್ಶನ ಚಕ್ರದ ಮೇಲೆ ಯಾವುದೇ ಪಕ್ಷಿಗಳು ಕುಳಿತುಕೊಳ್ಳುವುದಿಲ್ಲ. ಹಾಗೆಯೇ ಚಕ್ರದ ಮೇಲ್ಭಾಗದ ಮೇಲೆ ಕೀಟಗಳು ವಾಸ ಮಾಡುವುದಿಲ್ಲ ಮತ್ತು ವಿಮಾನಗಳು ಈ ಭಾಗದ ಮೇಲಿಂದ ಹಾರುವುದಿಲ್ಲ ಎಂಬ ನಂಬಿಕೆಗಳು ಹಲವಾರು ವರ್ಷಗಳಿಂದಲೂ ಭಕ್ತರಲ್ಲಿ ಆಳವಾಗಿ ನೆಲೆಸಿವೆ. ವೈಜ್ಞಾನಿಕವಾಗಿ ಈ ವಿಷಯವನ್ನು ಸಾಬೀತುಪಡಿಸಲು ಯಾವುದೇ ನಿಖರವಾದ ಸಾಕ್ಷಿಗಳು ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಭಕ್ತರು ಇದನ್ನು ಭಗವಾನ್ ಜಗನ್ನಾಥನ ದೈವಶಕ್ತಿಯ ಪ್ರಭಾವವೆಂದು ನಂಬುತ್ತಾರೆ. ಈ ಚಕ್ರವನ್ನು ನೀಲಚಕ್ರ ಎಂಬ ಹೆಸರಿನಿಂದ ಸಹ ಕರೆಯಲಾಗುತ್ತಿದ್ದು, ಇದು ಜಗತ್ತಿಗೆ ರಕ್ಷಣೆ ನೀಡುವ ದೇವದತ್ತ ಚಕ್ರವೆಂದು ಪರಿಗಣಿಸಲಾಗಿದೆ. ಮೂರನೆಯದಾಗಿ, ದೇವಾಲಯದ ನೆರಳು ರಹಸ್ಯ. ಜಗನ್ನಾಥ ದೇವಾಲಯದ ಅತ್ಯುನ್ನತ ಭಾಗದಲ್ಲೂ ಸಹ ಯಾವುದೇ ಸಮಯದಲ್ಲಿ ನೆರಳು ಬೀಳುವುದಿಲ್ಲ. ಈ ಗುಟ್ಟಿನ ಬಗ್ಗೆ ಹಲವಾರು ವಾಸ್ತುಶಿಲ್ಪದ ತಜ್ಞರು ಅಧ್ಯಯನ ಮಾಡಿದರೂ ನಿಖರ ಕಾರಣ ಸಿಕ್ಕಿಲ್ಲ. ದೇವಾಲಯದ ವಿನ್ಯಾಸದ ಮೂಲಕ ಪ್ರಪಂಚಕ್ಕೆ ಆಧ್ಯಾತ್ಮಿಕ ಜ್ಞಾನವಷ್ಟೇ ಅಲ್ಲ, ತಾಂತ್ರಿಕ ಪವಾಡಗಳನ್ನು ಹಂಚುವ ಘಟ್ಟವಿದು ಎನ್ನಬಹುದು. ಸ್ನೇಹಿತರೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ.